ನಾನು ಏನು ನಾಲ್ಕು ಕೊಠಡಿಗಳನ್ನು ಉದ್ಘಾಟನೆ ಬಂದಂಥ ಸಂದರ್ಭದಲ್ಲಿ ನಾನು ಹೇಳಿದೆ, ಬೇಗನೆ ಬಂದು ಈ ಕೊಠಡಿಯನ್ನು ಕೂಡ ಉದ್ಘಾಟನೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದೆ. ಆ ರೀತಿಯಲ್ಲಿ ಇವತ್ತು ಆ ಉದ್ಘಾಟನೆಯನ್ನು ಇವತ್ತು ಬಹಳ ಸಂತೋಷದಿಂದ ನೆರವೇರಿಸಿದ್ದೀನಿ ಅನ್ನೋ ಮಾತನ್ನು ನಾನು ಬಹಳ ಮೊಟ್ಟ ಮೊದಲೆದ್ದು ತಮಗೆ ತಿಳಿಸಕ್ಕೆ ಬಯಸ್ತೇನೆ. ಈಗಾಗಲೇ ಏನಿಲ್ಲಿ ನಮ್ಮ ಪದವಿ ಪೂರ್ವ ಕಾಲೇಜಿನಲ್ಲಿ ಅನೇಕ ಬೇಡಿಕೆಗಳಿತ್ತು, ಕೊಠಡಿಗಳ ಕೊರತೆ, ಏನು ನಮ್ಮ ಸೈನ್ಸ್ ಲ್ಯಾಬ್ ಇಲ್ಲ ಮತ್ತು ಶುದ್ಧ ಕುಡಿ ನೀರಿನ ಘಟಕ. ಈಗಾಗಲೇ ಶುದ್ಧ ಕುಡಿ ನೀರಿನ ಘಟಕವನ್ನು ನಾನು ಮೊನ್ನೆನೇ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಸೂಚನೆ ಕೊಟ್ಟಿದ್ದೀನಿ. ಬಹುತೇಕ ಅದು ಇನ್ನೊಂದು ವಾರ ಅಥವಾ ಹತ್ತು ದಿವಸದಲ್ಲಿ ಇಲ್ಲಿ ಒಂದು ಶುದ್ಧ ಕುಡಿ ನೀರಿನ ಘಟಕ ಇಲ್ಲಿ ಕೂರಿಸಿಕೊಡುವಂಥ ವ್ಯವಸ್ಥೆ ಮಾಡ್ತೀನಿ. ಮತ್ತು ನಮ್ಮ ಶಿವಕುಮಾರ್ ಅವರು ಉಪನ್ಯಾಸಕರು ಹೇಳಿದ ಹಾಗೆ ಏನು ಲ್ಯಾಬ್ ಇಲ್ಲ, ನಮ್ಮ ಸೈನ್ಸ್ ಲ್ಯಾಬಿಗೆ ಏನು ಸರಿಯಾಗಿ ಸಾಮಗ್ರಿಗಳಿಲ್ಲ, ಇಕ್ವಿಪ್ಮೆಂಟ್ಸ್ ಇಲ್ಲ ಅನ್ನೋ ಮಾತನ್ನು ಹೇಳಿದರು. ಖಂಡಿತವಾಗಿ ನಾನು ಇವತ್ತೇ ಅದರ ಒಂದು ನಮ್ಮ ಪ್ರಾಚಾರ್ಯರ ಕಡೆ ಎಷ್ಟು ನಿಮಗೆ ಅನುದಾನ ಬೇಕಾಗುತ್ತೆ ಅನ್ನೋದು ಒಂದು ಮಾಹಿತಿಯನ್ನು ಕೊಟ್ಟರೆ ನನ್ನ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ, ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಅದಕ್ಕೂ ಕೂಡ ಅನುದಾನವನ್ನು ಕೊಡ್ತೀನಿ. ತಕ್ಷಣ ಆ ಅನುದಾನವನ್ನು ಕೂಡ ಒದಗಿಸ್ತೀನಿ. ಅದಕ್ಕೆ ಒಂದು ಸುಸಜ್ಜಿತವಾದ ಒಂದು ಲ್ಯಾಬನ್ನು ಕೂಡ ಅಳವಡಿಸ್ಕೊಡ್ರಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಇಲ್ಲಿ ಇರುವಂಥ ಒಂದು ಹುರುಪು ಹುಮ್ಮಸ್ಸನ್ನು ನೋಡಿ ವಿದ್ಯಾರ್ಥಿಗಳಿಗೆ ಯಾವತ್ತೂ ಮನಸ್ಸು ನೋವಾಗಬಾರ್ದು. ಅವ್ರಿಗೆ ಇಂಥದ್ದು ಇಲ್ಲ ಅಂತಂದ್ರೆ ಕಷ್ಟ. ಅದಕ್ಕೆ ನಿಮಗೆ ಯಾವುದೂ ಇಲ್ಲ ನಮ್ಮ ಕಾಲೇಜಿನಲ್ಲಿ ಅನ್ನೋ ಕೊರತೆ ಇರಬಾರ್ದು ಅನ್ನೋದು ನನ್ನ ಉದ್ದೇಶ. ಯಾಕಂದ್ರೆ ಈ ಕಾಲೇಜಿನ ನಾನು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷನಾಗಿ, ಶಾಸಕನಾಗಿ ನನ್ನ ಜವಾಬ್ದಾರಿಯನ್ನು ನಿಮಗೆ ನಾನು ನಿಭಾಯಿಸ್ತೀನಿ. ಯಾಕಂದರೆ ಸರ್ಕಾರಿ ಶಾಲೆಗಳು, ಸರ್ಕಾರಿ ಕಾಲೇಜುಗಳು ಇವತ್ತು ಒಂದು ಬೇ ಹೇಳಿಕೆ ಇದೆ, ಏನು ಖಾಸಗಿ ಕಾಲೇಜುಗಳು, ಖಾಸಗಿ ಶಾಲೆಗಳು ಇವತ್ತು ಬಹಳ ಮುಂದುವರೆದು ಎಲ್ಲ ಸೌಕರ್ಯಗಳನ್ನು ಕೊಡ್ತಾರೆ, ಸರ್ಕಾರಿ ಶಾಲೆಗಳಲ್ಲಿ ಸಿಗೋದಿಲ್ಲ ಅನ್ನೋದನ್ನು ಅದನ್ನು ಇರಬಾರ್ದು ಅನ್ನೋದು ಉದ್ದೇಶದಿಂದಲೇ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನೇಕ ಯೋಜನೆಗಳನ್ನು, ಸವಲತ್ತುಗಳನ್ನು, ವಿಶೇಷವಾಗಿ ಪ್ರಾಥಮಿಕ ಹಂತದಿಂದ ಏನು ಪದವಿವರೆಗೂ ಕೂಡ ಎಲ್ಲ ಅವಕಾಶಗಳನ್ನು ಒದಗಿಸುವಂಥ ಕೆಲಸ ಇವತ್ತು ಈ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಸರ್ಕಾರ ಮಾಡಿದರೆ ಅದು ನಮ್ಮ ಸರ್ಕಾರ, ಅದು ನಮ್ಮ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರನ್ನು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಪ್ರಾರಂಭ ಮಾಡಿದೆ. ಆರು ತಿಂಗಳ ಹಿಂದೆ ನಾನು ಭೂಮಿ ಪೂಜೆಯನ್ನು ನೆರವೇರಿಸಿದ್ದೆ. ಯಾಕಂದರೆ ಅನುದಾನ ಇವತ್ತು ಸರ್ಕಾರ ಎಲ್ಲ ಹಂತಕ್ಕೆ ಸರ್ವಾಂಗೀಣ ಅಭಿವೃದ್ಧಿಗೆ ಇವತ್ತು ಎಲ್ಲ ರೀತಿಯ ಅಭಿವೃದ್ಧಿಯನ್ನು ಮಾಡೋದಕ್ಕೆ ಇವತ್ತು ಸರ್ಕಾರ ಮುಂದಾಗಿದೆ. ಅದರಲ್ಲಿ ಎರಡನೇ ಮಾತಿಲ್ಲ. ಅದರಲ್ಲಿ ವಿಶೇಷವಾಗಿ ಶಿಕ್ಷಣಕ್ಕಂತೂ ಹೆಚ್ಚಿನ ಆದ್ಯತೆಯನ್ನು, ಅದು ವಿಶೇಷವಾಗಿ ನೀವು HUNGUND ಮತಕ್ಷೇತ್ರಕ್ಕೆ ಬಂದರೆ ನನ್ನ ಕ್ಷೇತ್ರದಲ್ಲಿ ಯಾವುದೇ ಪ್ರಾಥಮಿಕ ಶಾಲೆ ಇರ್ಬೋದು, ಪ್ರೌಢಶಾಲೆ ಇರ್ಬೋದು, ಪದವಿ ಪೂರ್ವ ಅಥವಾ ಪದವಿ ಸಾ ಕಾಲೇಜುಗಳಲ್ಲಿ ಕೂಡ ಯಾವುದೇ ಕೊರತೆ ಇರಲಾರ್ದಂಗೆ ನೀಡಿಕೊಳ್ಳುವಂಥದ್ದು ನನ್ನ ಆದ್ಯ ಕರ್ತವ್ಯ ಅನ್ನೋ ಒಂದು ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೀನಿ.
ಆ ಒಂದು ನಿಟ್ಟಿನಲ್ಲಿ ನಮ್ಮ ಎಲ್ಲ ಶಾಲೆ ಕಾಲೇಜುಗಳಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು, ಶಾಲಾ ಕಟ್ಟಡದಿಂದ ಹಿಡಿದು ಅವರಿಗೆ ಅನೇಕ ಸೌಕರ್ಯಗಳನ್ನು ಒದಗಿಸುವಂಥ ಕೆಲಸ, ಸ್ಮಾರ್ಟ್ ಕ್ಲಾಸ್. ನಾನು ಉದಾಹರಣೆಗಾಗಿ ನಾನು ಕಳೆದ ವರ್ಷ ಏನು ನಮ್ಮ ಖನಿಜ ನಿಧಿಯಲ್ಲಿ ಸುಮಾರು ಏಳೂವರೆ ಕೋಟಿ ರೂಪಾಯಿ ಒಂದು ನೂರು ಶಾಲೆಗೆ ಸ್ಮಾರ್ಟ್ ಕ್ಲಾಸನ್ನು ಮಾಡಿಕೊಟ್ಟಿದ್ದೀನಿ. ಒಂದು ನೂರು ಶಾಲೆಗೆ, ಇಡೀ ರಾಜ್ಯದಲ್ಲಿ ಎಲ್ಲಿ ಆಗಿಲ್ಲ, ಒಂದು ನೂರು ಶಾಲೆಗೆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸನ್ನು ಕೊಟ್ಟಿದ್ದೀನಿ. ಈ ವರ್ಷ ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಾನು ಪದವಿ ಪೂರ್ವ ಕಾಲೇಜಿಗೆ ಕೂಡ ನಿಮಗೆ ವಿಶೇಷವಾದ ಒಂದು ಸ್ಮಾರ್ಟ್ ಕ್ಲಾಸನ್ನು ಮಾಡಿಕೊಡೋದಕ್ಕೆ ನಾನು ಇವತ್ತು ಖಂಡಿತವಾಗಿ ಮುಂದಾಗಿದ್ದೀನಿ. ಈ ಒಂದು ವರ್ಷದಲ್ಲಿ ಪದವಿ ಪೂರ್ವ ಕಾಲೇಜಿಗೆ ಕೂಡ ಸ್ಮಾರ್ಟ್ ಕ್ಲಾಸ್ಗಳನ್ನು ಈಗಾಗಲೇ ನಮ್ಮ ಪ್ರಾಚಾರ್ಯರು ಹೇಳ್ತಾ ಇದ್ರು, ಇಲ್ಲಿ ಇದೆ ಸ್ಮಾರ್ಟ್ ಕ್ಲಾಸ್ ಇದೆ ಅಲ್ಲ, ಇದೆ, ನಿಮಗೆ ಅದರ ಬದಲಿ ಏನು ಬೇಕೋ ಅದನ್ನು ತಗೊಳ್ರಿ, ಆ ಅನುದಾನ ಕೊಡ್ತೀನಿ. ಅದು ಡಿ ನಮ್ಮ ಖನಿಜ ನಿಧಿಯಲ್ಲಿ ನನಗೆ ದುಡ್ಡಿದೆ, ಅದಕ್ಕೆ ಅದನ್ನು ಕಳೆದ ಹತ್ತಾರು ವರ್ಷಗಳ ನಂತರ ದುಡ್ಡ ಬಳಕೆ ಮಾಡಿದ್ದಿಲ್ಲ. ಸುಮಾರು ಹದಿಮೂರು ಕೋಟಿ ರೂಪಾಯಿ ದುಡ್ಡನ್ನು ಹಂಗೆ ಇಟ್ಕೊಂಡು ಕೂತಿದ್ರು ಹಿಂದಿನ ಪುಣ್ಯಾತ್ಮರು. ಅದಕ್ಕೆ ಅದನ್ನು ನಾನು ಹೆಂಗೆ ಬಳಕೆ ಮಾಡ್ಕೋಬೇಕು ಅನ್ನೋದು ತಲೆ ಇರಬೇಕು ಅಂತ. ಅದಕ್ಕೆ ಜನಪ್ರತಿನಿಧಿಗಳಿಗೆ ತಲೆ ಇರಲಾರ್ದೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಯಾರು ತಲೆ ಇರುತ್ತೋ ಅವ್ರು ಕೆಲಸ ಮಾಡ್ತಾರೆ. ತಲೆನೇ ಇಲ್ಲಾರ್ದವ್ರು ಏನು ಮಾಡ್ತಾರೆ? ಹದಿಮೂರು ಕೋಟಿ ರೂಪಾಯಿಯನ್ನು ಸರ್ಕಾರದ ಅನುದಾನವನ್ನು ಇಟ್ಕೊಂಡು ಕುಂತಾರ, ಖರ್ಚು ಮಾಡಲಿಲ್ಲ. ಅದು ನನ್ನ ಭಾಗ್ಯ, ಅದನ್ನು ಖರ್ಚು ಮಾಡುವಂಥ ಭಾಗ್ಯ ಅದು ಶಿಕ್ಷಣಕ್ಕಾಗಿ ನಾನು ಖರ್ಚು ಮಾಡ್ತಾ ಇದ್ದೀನಿ. ಅದನ್ನು ನಿಮಗೂ ಕೂಡ ಇಲ್ಲಿ ಒದಗಿಸುವಂಥ ಕೆಲಸ ಖಂಡಿತವಾಗಿ ನೆರವೇರಿಸ್ತೀನಿ ಅನ್ನೋ ಮಾತನ್ನು ಹೇಳ್ತಾ, ಇವತ್ತೇನು ನಮ್ಮ ನಿವೃತ್ತ ಶಿಕ್ಷಕರು ಭಾಳಷ್ಟು ವಿಚಾರಗಳನ್ನು ವಿಶೇಷವಾಗಿ ನಮ್ಮ ವಿದ್ಯಾರ್ಥಿನಿಯರ ಕುರಿತು ಹೇಳಿದ್ದಾರೆ. ಯಾಕಂದ್ರೆ ಇಲ್ಲಿ ಬಹುಸಂಖ್ಯೆಯಲ್ಲಿ ನೋಡಿದ್ರೆ ನಮ್ಮ ವಿದ್ಯಾರ್ಥಿನಿಯರೇ ಕಾಣ್ತಾರೆ. ಯಾಕೋ ನಮ್ಮ ವಿದ್ಯಾರ್ಥಿಗಳಿಗೆ ಆಸಕ್ತಿ ಸ್ವಲ್ಪ ಕಡಿಮೆ ಇದೆ ಅನ್ನುತ್ತಲ್ಲ. ಅಲ್ಲ, ನೀವು ಶಾಣ್ಯರಿದ್ದೀರಿ, ಆದರೂ ಸ್ವಲ್ಪ ಯಾಕೋ ಆಸಕ್ತಿ ನಿಮ್ಮಲ್ಲಿ ಕಡಿಮೆ ಆಗೈತೆ. ಯಾಕಪ್ಪ ಇಲ್ಲ ಐತಾ? ಎಲ್ಲರಲ್ಲಿ ಐತಿ ಅಂತೇಳಿ ಭಾವನೆಯಂತ್ರ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನು ಹಾರೈಸಿ, ಸಮಯ ಭಾಳ ಆಗಿದೆ, ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಲ್ಲಿ ಅವ್ರ ಪದವೀಧರರಾಗಿ ಮುಂದೆ ಮದವೀಧರರಾಗ್ರಿ ಅವ್ರು. ಆ ಒಂದು ಪದವಿ ಇದೇ ಅವ್ರಂದು. ಯಾಕಂದ್ರೆ ಯಾರಿಗೂ ಸಿಗಲಾರಂಥ ಸಾಕಷ್ಟು ಸ್ಥಳಾವಕಾಶ ಗುಡೂರಿನಲ್ಲಿ ಅದು. ಇದು ಎಲ್ಲರಿಗೂ ಸಿಗುವುದಿಲ್ಲ. ಇದು ಸಾಕಷ್ಟು ಜನಕ್ಕೆ ಸ್ಥಳಾವಕಾಶ ಇಲ್ಲಾರ್ದಕ್ಕೆ ಎಲ್ಲ ಸೌಲಭ್ಯಗಳು ದೂರ ಹೋಗ್ತಾವೆ. ಬಟ್ ನಿಮ್ಗೆ ಸಾಕಷ್ಟು ಸ ಏನು ಸ್ಥಳಾವಕಾಶ ಐತಿ. ಅದಕ್ಕೆ ಅದ್ರ ಜೊತೆ ನೀವು ಕೇಳಿದ್ದಕ್ಕೆಲ್ಲ ಎಸ್ ಅನ್ನುವಂಥ ಬದ್ಧತೆಯುಳ್ಳ ಶಾಸಕರದಾರ ನಿಮ್ಮಿಂದ. ಅದಕ್ಕೆ ಯಾವುದೇ ಆತಂಕ ಬೇಡ. ಇನ್ನೂ ಒಂದು ಕೊರತೆ, ಮೂಲಭೂತ ಕೊರತೆಯಲ್ಲಿ ಏನಾದರೂ ಒಂದು ಕೊರತೆ ಆದರೂ ಸಹಿಸ್ಕೋಬೋದು. ನಮ್ಮ ಮಕ್ಕಳಿಗೆ ಒಳ್ಳೆಯದಾಗಲಿ ಅನ್ನುವಂಥ ಒಂದು ಮೂಲಭೂತ ಉದ್ದೇಶ ಶಾಸಕರದೈತಿ. ನಿಮ್ಮೆಲ್ಲ ಬೇಡಿಕೆಗಳನ್ನು ಅವ್ರ ಗಮನಕ್ಕೆ ತಂದಿರಿ. ಸದ್ಯದಲ್ಲಿ ಅವೆಲ್ಲವೂ ಈಡೇರ್ತಾವ ಅನ್ನುವಂಥ ಒಂದು ಆಶಾಭಾವನೊಂದಿಗೆ ತಮ್ಮಲ್ಲಿ ನಾನು ಒಬ್ಬ ಕೂಡ ಆಗಿ ಆ ನಿಟ್ಟಿನಲ್ಲಿ ನಮ್ಮ ಶಾಸಕರು ಇನ್ನಷ್ಟು ಹೆಚ್ಚಿನ ಆಸ್ತಿ ವಹಿಸಲಿ ಅಂತ ಅವರಲ್ಲಿ ಕೋರ್ತಾ ನನ್ನೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ. ಗಳನ್ನು ಉದ್ಘಾಟಿಸ್ಯಾರ. ಇದೊಂದು ಅಪರೂಪದ ಸುದೈವ ನಿಮಗೆ.
ಯಾಕಂದ್ರೆ ಹೇಳಿದ ಆರೇಳು ತಿಂಗಳುಗಳಲ್ಲೇ ಐದು ಕೊಠಡಿಗಳು, ಮೊನ್ನೆ ಮೂರಲ್ರಿ ಸರ್, ನಾಲ್ಕು, ಇದೊಂದು ಎರಡು, ಆರು ಕೊಠಡಿಗಳ ಉದ್ಘಾಟನೆ ಆಯಿತು. ಇದೇ ವೇದಿಕೆ ಮೇಲೆ ಕಳೆದ ವರ್ಷ ಮಾನ್ಯ ಶಾಸಕರು ಭರವಸೆ ಕೊಟ್ಟಿದ್ದರು, ನಿಮಗೆ ತರಗತಿಗಳ ಕೊಠ ತರಗತಿ ಕೊಠಡಿಗಳ ಕೊರತೆ ಆಗದಂತೆ ನೋಡ್ಕೊತೀನಿ ಅಂತ. ಆ ಕೊರತೆ ಇವತ್ತಿಗೆ ಸಂಪೂರ್ಣ ಆಗಿದೆ. ಆ ಕೊರತೆ ಇವತ್ತು ಪರಿಪೂರ್ಣಗೊಂಡಿದೆ. ನಮ್ಮ ಮಕ್ಕಳು ತರಗತಿ ಕೊಠಡಿಯಲ್ಲಿನೇ ತಮ್ಮ ಶಿಕ್ಷಣವನ್ನು ಪಡೆಯುವಂಥ ಒಂದು ವ್ಯವಸ್ಥೆ ಆಗಿದೆ. ಬೇಡಿಕೆಗಳು ಸಾಕಷ್ಟು ಅದಾವು. ಬೇಡಿಕೆಗಳನ್ನು ಯಾಕೆ ಇಡ್ತಾರೆ ಅಂತಂದ್ರೆ ಬ ಭರವಸೆ ಇರುತ್ತೆ, ಯಾರು ಬದ್ಧತೆ ಇರುತ್ತೆ, ಯಾರು ಈಡೇರಿಸ್ತಾರೆ ಅನ್ನೋ ಭರವಸೆ ಎಲ್ಲಿರ್ತೋ ಅಲ್ಲಿ ಬೇಡಿಕೆಗಳ ಸಂಖ್ಯೆ ಹೆಚ್ಚಿರುತ್ತೆ. ಸಾಹೇಬ್ರದಲ್ಲಿ ಬೇಡಿಕೆಗಳ ಸಂಖ್ಯೆ ಹೆಚ್ಚೈತಂದ್ರೆ ಕೊರತೆಗಳ ಸಂಖ್ಯೆ ಹೆಚ್ಚೈತಂತ ಅಲ್ಲ, ಈಡೇರಿಸೋರು ಅದಾರಂತ ಬೇಡಿಕೆಗಳ ಸಂಖ್ಯೆ ಹೆಚ್ಚಾಗುತ್ತೆ. ಅವ್ರು ಈಡೇರಿಸುವಂಥ ಶಕ್ತಿ ಇರೋರು. ವಿಶೇಷವಾಗಿ ಶಿಕ್ಷಣದ ಬಗ್ಗೆ ಆಸಕ್ತಿ, ಅದರಲ್ಲೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬಗ್ಗೆ ಅತೀವ ಪ್ರೀತಿ ಅವರಿಗೆ. ಅವರಿದ್ದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ವಿಶೇಷವಾಗಿ ವಿದ್ಯಾರ್ಥಿನಿಯರು ಅವ್ರನ್ನ ಮುತ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಅಷ್ಟು ಪ್ರೀತಿ ಅವ್ರ ಮೇಲೆ, ಅಷ್ಟು ಭರವಸೆ. ಅವ್ರಿಗೂ ಕೂಡ ಅಷ್ಟೇ. ನಿನ್ನೆ ಕೂಡ ಒಂದು ಇಲ್ಕಲ್ನಲ್ಲಿ ಮೆಟ್ರಿಕ್ ನಂತರದ ಬಾಲಿಕೆಯರ ವಸತಿ ನಿಲಯವನ್ನು ಉದ್ಘಾಟಿಸೋರು ನಿನ್ನೆ. ನೂರ ಇಪ್ಪತ್ತೈದು ಜನ ವಿದ್ಯಾರ್ಥಿನಿಯರು ಅತ್ಯಂತ ಸುರಕ್ಷತೆಯಿಂದ ಒಂದು ಕಡೆ ನೆಲೆಯಲ್ಲಿರುವಂಥ ಭಾಳ ಭಾಳ ಚಂದ ಐತೆ ಅದು ವಸತಿ ನಿಲಯ. ನಿಮ್ಗೆ ಒಂದೇ ಒಂದು ಹೇಳ್ತೇನೆ, ವಿಶೇಷವಾಗಿ ವಿದ್ಯಾರ್ಥಿನಿಯರು ಅವಾಗಲೂ ಹಂಗೆ ನಿಮ್ಮ ಸಂಖ್ಯೆನೇ ಹೆಚ್ಚಿರುತ್ತೆ, ಇವು ನಮ್ಮ ಹುಡುಗರ ಸಂಖ್ಯೆ ಕಡಿಮೆನೇ ಇರುತ್ತೆ. ಅವರಿಗೆ ನಾ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಅಲ್ಲಿ ಹಾಸ್ಟೆಲ್ ಆಯಿತು, ಅನುದಾನ ಬಂದಿದ್ದು ಬಾಲಕಿಯರ ಹಾಸ್ಟೆಲ್ಗೆ ಅನುದಾನ ಬಂದಿದ್ದು, ಕಂಪೌಂಡಿಗೆ ಅನುದಾನ ಇದ್ದಿಲ್ಲ. ಕಂಪೌಂಡ್ ಇಲ್ಲಾರ್ದ ವಿದ್ಯಾರ್ಥಿನಿಯರ ವಸತಿ ನಿಲಯಕ್ಕೆ ಅರ್ಥ ಇಲ್ಲ ಅಂತೇಳಿ ಹೆಚ್ಚುವರಿಯಾಗಿ ಕಂಪೌಂಡನ್ನು ಕಟ್ಟಿಸಿದ್ರು. ಆ ಕಂಪೌಂಡ್ ಅಷ್ಟೇ ಅಲ್ಲ, ಆ ಕಂಪೌಂಡಿನ ಮೇಲೆ ಮತ್ತೆ ಆ್ಯಂಗಲ್ ಹಾಕಿ ತಂತಿ ಬೇಲಿ, ತಾವು ಮನ್ಯಾಗ ಅದೀವಿ ಅಂತ ತಿಳ್ಕೊಳ್ಬೇಕು ಅನ್ನುವಂಥ ಸುರಕ್ಷಿತ ಮನೋಭಾವ ವಿದ್ಯಾರ್ಥಿನಿಯರು ಬರಬೇಕಂತ ಅದು ಆಸಕ್ತಿ. ಇದಕ್ಕೆ ಸ್ವಯಂ ಸ್ಫೂರ್ತಿಯಿಂದ ಬರುತ್ತೆ. ಇದನ್ನು ಯಾರನ್ನ ಮೆಚ್ಚಿಸ್ಬೇಕು ಯಾರನ್ನ ಮೆಚ್ಚಿಸ್ಬಾರ್ದು ಅನ್ನೋದಲ್ಲ. ಒಬ್ಬ ಕೆಲಸ ಮಾಡೋರ್ಗಿರುವಂಥ ಇಚ್ಛಾಶಕ್ತಿ, ಆ will power ಇರ್ತಲ್ಲ, ಆ ಇಚ್ಛಾಶಕ್ತಿ ಆ ರೀತಿ ಕೆಲಸ ಮಾಡಿಕೊಡುತ್ತೆ. ಸಾಕಷ್ಟು ಬೇಡಿಕೆಗಳನ್ನು ಇಟ್ಟಾರ. ಲ್ಯಾಬಿಂದು ಕಳೆದ ಬಾರಿ ಕೂಡ ಪ್ರಾಚಾರ್ಯರು ಎಲ್ಲ ಮಾತಾಡ್ತಿರ್ಬೇಕಾದ್ರೆ ಲ್ಯಾಬಿಗೆ ಬೇಕಾದಂಥ ಪರಿಕರಗಳ ಬಗ್ಗೆ ಹೇಳಿದರು. ಸರ್ಕಾರಿ ಹಂತದಲ್ಲಿ ಪರಿಕರಗಳು ಸೀಮಿತವಾಗಿರ್ತಾವು, ಇನ್ನಷ್ಟು ಹೆಚ್ಚಿನ ಪರಿಕರಗಳನ್ನು ಮತ್ತು ಡೆಸ್ಕ್ಗಳ ಬಗ್ಗೆ ಪ ಪ್ರಸ್ತಾಪ ಮಾಡಿದರು. ಸಾಹೇಬ್ರಾಗಲೇ ಮಾತಾಡ್ತಾ ಇದ್ರು. ಗುಡೂರು ಅಂದ್ರೆ ಏನಂದ್ರೆ ಹೆಚ್ಚು ಶ್ರೀಮಂತರು ಇರುವಂಥ ಬಡವರು ಊರಿದು.
ಹೆಚ್ಚು ಶ್ರೀಮಂತರಿರುವಂಥ ಬಡ ಊರು ಗುಡೂರು. ಮತ್ತು ಡೆಸ್ಕಿಗಾಗಿ ನಮ್ಮ ಸಿ ಡಿ ಸಿ ಸದಸ್ಯರಂತೂ ಎಲ್ಲರೂ ಆ್ಯಕ್ಟಿವ್ ಅದಾರ. ಅಶೋಕನ ಮನಸ್ಸು ಮಾಡಿದ್ರೆ ಕೊರತೆಗಳು ಏನು ಬೇಕಾದಂಗೆ ಕಡಿಮೆ ಆಗ್ತಾವೆ. ನಾ ಯಾಕೆ ಹೇಳಕತ್ತೀನಿ ಅಂತಂದ್ರೆ, ನಮ್ಮ ವಿದ್ಯಾರ್ಥಿಗಳ ಬಗ್ಗೆ ಪ್ರೀತಿ ಇರುವಂಥ ಶ್ರೀಮಂತರು ಸಾಕಷ್ಟು ಜನ ಗುಡೂರಾಗ ಅದಾರ. ಅಲ್ಲಿ ಏನಾಗೈತಿ, ಅಪ್ರೋಚ್ ಮಾಡೋ ಸ್ವಲ್ಪ ಕಮ್ಯುನಿಕೇಷನ್ ಗ್ಯಾಪ್ ಆಗಾಕತ್ತೈತಿ. ನಮ್ಮ ಸಿ ಡಿ ಸಿ ಸದಸ್ಯರೆಲ್ಲ ಆ ಒಂದು ನಿಟ್ಟಿನಲ್ಲಿ ಬೇಕಾದ್ರೆ ತಮ್ಮ ಜೊತೆ ಶಿಕ್ಷಕರನ್ನು.
ಸಾರ್ವಜನಿಕರಾದ ನಾವು ಮತ್ತು ಬಾಗಲಕೋಟೆ ಜಿಲ್ಲಾಡಳಿತವು ಕುಷ್ಠಮುಕ್ತ ಭಾರತದ ಕಡೆಗೆ ನಾವೆಲ್ಲರೂ ನಮ್ಮ ಜಿಲ್ಲೆಯನ್ನು ಕುಷ್ಠರೋಗದಿಂದ ಮುಕ್ತಗೊಳಿಸಲು ಪಣತೊಟ್ಟು ಕಾರ್ಯಪ್ರವೃತ್ತರಾಗಿದ್ದೇವೆ. ಕುಷ್ಠರೋಗವನ್ನು ಸುಲಭವಾಗಿ ಪತ್ತೆ ಹಚ್ಚಿ ಸಂಪೂರ್ಣವಾಗಿ ಗುಣಪಡಿಸಬಹುದು. ನಮ್ಮ ಜಿಲ್ಲೆಯಲ್ಲಿರುವ ಎಲ್ಲ ಸಂಪನ್ಮೂಲಗಳನ್ನು ಬಳಸಿಕೊಂಡು ಕುಷ್ಠರೋಗ ಮುಕ್ತ ಜಿಲ್ಲೆ ಎಂಬ ಹೆಗ್ಗೆ ಹೆಗ್ಗಳಿಕೆಗೆ ತರಲು ನಾವು ಬದ್ಧರಿದ್ದೇವೆ. ನಮ್ಮಿಂದ ಯಾವುದೇ ರೀತಿಯಾದ ತಾರತಮ್ಯಗಳಾಗದಂತೆ ಎಚ್ಚರ ವಹಿಸುತ್ತೇವೆ ಹಾಗೂ ಇತರರಿಂದಲೂ ಯಾವುದೇ ರೀತಿಯಾದ ಶೋಷಣೆಗೊಳಗಾಗದಂತೆ ನೋಡಿಕೊಳ್ಳುತ್ತೇವೆ. ನಾವೆಲ್ಲರೂ ಒಟ್ಟಾಗಿ ವೈಯಕ್ತಿಕ ಹಾಗೂ ನಾಗರಿಕರ ವ್ಯಕ್ತಿಭಾವದ ಒಗ್ಗಟ್ಟಿನಿಂದ ಸಾಮಾಜಿಕ ಕಳಂಕ ಪಿಡುಗುಗಳನ್ನು ಹೋಗಲಾಡಿಸಿ ದೌರ್ಜನ್ಯಕ್ಕೊಳಗಾದ ಕುಷ್ಠರೋಗಿಗಳನ್ನು ಮುಖ್ಯವಾಹಿನಿಗೆ ತಂದು ಸರಿಯಾದ ಸಮಯಕ್ಕೆ ಸೂಕ್ತ ಚಿಕಿತ್ಸೆ ಚಿಕಿತ್ಸೆಗೊಳಪಡಿಸಿ ಬಾಪೂಜಿಯವರ ನಂಬಿಕೆ ಮತ್ತು ಸದುದ್ದೇಶಗಳನ್ನು ಸಾಕಾರಗೊಳಿಸಲು ಸನ್ನದ್ಧರಾಗಿದ್ದೇವೆ. ಹಾಗೂ ಒಟ್ಟಾಗಿ ನಾವು ಕುಷ್ಠರೋಗದ ಬಗ್ಗೆ ಜಾಗೃತಿ ಮೂಡಿಸೋಣ, ತಪ್ಪು ಕಲ್ಪನೆಗಳನ್ನ ಹೋಗಲಾಡಿಸೋಣ ಮತ್ತು ಕುಷ್ಠರೋಗದಿಂದ ಯಾರೂ ಬಾಧಿತರಾಗದಂತೆ ನೋಡಿಕೊಳ್ಳೋಣ ಎಂದು ನಾವೆಲ್ಲರೂ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಎಲ್ಲರಿಗೂ ಧನ್ಯವಾದ.